A one TV news ವೀಕ್ಷಕರಿಗೆ ಸ್ವಾಗತ. ಮೈಸೂರಿನಲ್ಲಿ ನಡೆದ ರಾಜ್ಯಮಟ್ಟದ ಅಬಾಕಸ್ ಸ್ಪರ್ಧೆಗಳಲ್ಲಿ ಯಶಸ್ವಿಯಾದ ವಿದ್ಯಾರ್ಥಿಗಳು. ಚಿಂತಾಮಣಿ ಪ್ರೋಪಾತ್ ಅಬಾಕಸ್ ಅಕಾಡೆಮಿ ಸೆಂಟರ್ ವತಿಯಿಂದ ಏಳನೇ ರಾಜ್ಯಮಟ್ಟದ ಮೆಂಟಲ್ ಆರ್ಥಮೆಟಿಕ್ ಅಬಾಕಸ್ ಸ್ಪರ್ಧೆ ಹಾಗೂ ಆರನೇ ವೇದಿಕ್ ಮ್ಯಾನ್ಸ್ ಸ್ಪರ್ಧೆಯನ್ನ ಮೈಸೂರಿನ ಸಂಭ್ರಮ ಕನ್ವೆನ್ಷನ್ ಹಾಲ್ನಲ್ಲಿ ಏರ್ಪಡಿಸಲಾಗಿತ್ತು. ಈ ಸ್ಪರ್ಧೆಯಲ್ಲಿ ರಾಜ್ಯಾದ್ಯಂತ ಆರುನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಚಿಂತಾಮಣಿಯ ಪ್ರೋಪಾತ್ academy centre, Kaivara branch, Narayana public school, Chikkaballapur kite corner ಶಾಲೆ, ಟಿಪ್ಪುನಗರ ಬ್ರಾಂಚ್ಗಳಿಂದ ಸುಮಾರು ನಲವತ್ತಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಕಿಶೋರ ವಿದ್ಯಾಭವನದ ವಿಷಯ ವಿಜಯ ಪೌರುಷ R champion of champion, R K ಶಾಲೆಯ ಚಿರಂತ್, ಹಯಾತ್, ಶುಕತೇಜ್ ಪ್ರಥಮ್ ಪ್ರಥಮ ಬಹುಮಾನ, ಸುಹೇನ್ ದ್ವಿತೀಯ, ಸಾಯಿ ಮಹಂತ್ ದ್ವಿತೀಯ ಬಹುಮಾನ ಪಡೆದಿದ್ದು, ಜೈನ್ ಪಬ್ಲಿಕ್ ಶಾಲೆಯ ಕೃತಿಕಾ ಚಾಂಪಿಯನ್ ಆಫ್ ಚಾಂಪಿಯನ್, ಮಧುಶ್ರೀ ತೃತೀಯ, ಶೌರ್ಯ ಅಕಾಡೆಮಿಯ ದೃಶ್ಯಂತ್ ದಿಗ್ವಿಜಯ್ ತೃತೀಯ ಬಹುಮಾನ, ನಾರಾಯಣ ಪಬ್ಲಿಕ್ ಶಾಲೆಯ ಹೇಮಂತ್ ಚಾಂಪಿಯನ್ ಆಫ್ ಚಾಂಪಿಯನ್, ಲಿಖಿತಾಶ್ರೀ ಮತ್ತು ನಯನ ಪ್ರಥಮ, ಪ್ರತೀಕ್ಷಾ, ಅಚ್ಯುತ್ ಗೌಡ, ನಿಹಾರಿಕಾ ದ್ವಿತೀಯ, ತನ್ನೇಶ್ ತೃತೀಯ ಬಹುಮಾನ ಪಡೆದಿದ್ದು, ವಿನಾಯಕನಗರ ಹಾರಿಸನ್ ಶಾಲೆಯ ಮೊಹಮ್ಮದ್ ಫರ್ಹಾನ್ ಗುಲ್ಬಾಸ್ ಪ್ರಥಮ ಬಹುಮಾನ, ಅಂಜುಮ್ ಉವೇಸ್ ದ್ವಿತೀಯ, ಶೀಫಾ ಖಾನಂ ತೃತೀಯ, ವಿಕ್ರಮ್ ಶಾಲೆಯ ಚೇತನ್ ರಾಜ್ ಚಾಂಪಿಯನ್ ಆಫ್ ಚಾಂಪಿಯನ್, ಕೀರ್ತನಾ ಇಂಟರ್ನ್ಯಾಷನಲ್ ಶಾಲೆಯ ನಿಹಾರಿಕಾ ಚಾಂಪಿಯನ್ ಆಫ್ ಚಾಂಪಿಯನ್, ಚಾರ್ವಿ ಮತ್ತು ಯಶಿತ್ ಪ್ರಥಮ ಬಹುಮಾನ ಪಡೆದಿದ್ದು, ಚಿಕ್ಕಬಳ್ಳಾಪುರ ಕೈಟ್ ಕಾರ್ನರ್ ಶಾಲೆಯ ಧನ್ವಿನ್ ಚರಣ್ ಚಾಂಪಿಯನ್ ಮತ್ತು ಸಾಯಿ ಸುಧನ್ವಾ ದ್ವಿತೀಯ ಬಹುಮಾನ ಪಡೆದು ಶಾಲೆಗೆ ಮತ್ತು ತರಬೇತಿ ಕೇಂದ್ರಕ್ಕೆ ಹೆಚ್ಚು ಗೌರವವನ್ನು ತಂದಿರುತ್ತಾರೆ ಮತ್ತು ಸತತ ನಾಲ್ಕು ವರ್ಷಗಳಿಂದ ಅಬ್ಯಾಕಸ್ನಲ್ಲಿ ಐದು ವಿದ್ಯಾರ್ಥಿಗಳು ಪದವಿ ಪ್ರಮಾಣ ಪತ್ರವನ್ನು ಪಡೆದಿರುತ್ತಾರೆ. ಹಾರಿಸನ್ ಶಾಲೆಯ ಮೌನಿಕಾ, ಲಕ್ಷ್ಮೀ ಪ್ರಣತಿ, ಹಾರ್ಬಿನ್ ತಾಜ್ ಹಾಗೂ ಕೆವಿಬಿಯ ಜಾಹ್ನವಿ ಮತ್ತು ಸಾಯಿ ಭಾರ್ಗವ್ ರೆಡ್ಡಿ ಪದವೀಧರರಾಗಿ ಹೊರಹೊಮ್ಮಿದ್ದಾರೆ ಮತ್ತು ಚಿಂತಾಮಣಿಯ ಪ್ರೋಪಾತ್ ಅಕಾಡೆಮಿಯ ಸಂಚಾಲಕಿಯಾದ ಶಶಿಕಲಾ ರಾಘವೇಂದ್ರ ಅವರು ಉತ್ತಮ ಶಿಕ್ಷಕಿ ಮತ್ತು ಉತ್ತಮ ಫ್ರಾಂಚೈಸಿ ಬಹುಮಾನವನ್ನು ಪಡೆದಿದ್ದಾರೆ.